ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪುಷ್ಪಕ ವಿಮಾನದ ಉಲ್ಲೇಖ ಮಹರ್ಷಿ ವಾಲ್ಮೀಕಿಯವರ ರಾಮಾಯಣ ಗ್ರಂಥದಲ್ಲಿ ಕೇಳಿಬರುವ ಹೆಸರು. ಈ ಪುಷ್ಪಕ ವಿಮಾನದ ಬಗ್ಗೆ ಇವತ್ತಿಗೂ ಕುತೂಹಲ ತಣಿಯುತ್ತಿಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ನಿಜಕ್ಕೂ ಪುಷ್ಪಕ ವಿಮಾನ ಇತ್ತ? ಅದನ್ನು ನಿರ್ಮಿಸಿದ್ದು ಯಾರು? ಅದನ್ನು ನಿಲ್ಲಿಸುವ ನಿಲ್ದಾಣ ಹೇಗಿತ್ತು? ದಂಡಕಾರಣ್ಯದಿಂದ ಸೀತೆಯನ್ನ ಅಪಹರಿಸಿದ್ದ ರಾವಣ ಇದೇ ವಿಮಾನವನ್ನ ಬಳಸಿದನ? ಮೂವತ್ಮೂರು ಕೋಟಿ ವಾನರರನ್ನ ಹೊರುತ್ತಿದ್ದ ಅದರ ಗಾತ್ರವಾದರೂ ಎಷ್ಟಿದ್ದಿರಬಹುದು ಅನ್ನೋ ಕುತೂಹಲ ಭರಿತ ಸಂಗತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರ ಜನವರಿ ಇಪ್ಪತ್ತೆರಡರಂದು ಉದ್ಘಾಟನೆಗೊಂಡು ಅದೇ ದಿನ ರಾಮನ ಪ್ರಾಣ ಪ್ರತಿಷ್ಠಾಪನೆ ಕೂಡ ನಡೆಯಲಿದೆ. ಇದೇ ರಾಮ ಆ ದಿನ ಅಲ್ಲಿ ಅಂದರೆ ತ್ರೇತಾಯುಗದ ಸಮಯದಲ್ಲಿ ಶ್ರೀಲಂಕೆಯ ಬಿಡಾರವೊಂದರಲ್ಲಿ ಕುಳಿತಿದ್ದ. ಯುದ್ಧ ಮುಗಿದು ದಶಕಂಠ ರಾವಣನನ್ನ ಕೊಂದು ಮುಗಿಸಿಯಾಗಿತ್ತು. ಹದಿನಾಲ್ಕು ವರ್ಷಗಳ ವನವಾಸ, ಸೀತೆಯ ಅಪಹರಣ, ಒಂದು ವರ್ಷ ಹುಡುಕಾಟ, ಹುಡುಕಾಡುತ್ತಾ ಭರತ ಖಂಡದಿಂದ ಲಂಕೆಯವರೆಗೆ ಅಲೆದಾಟ, ಈ ಮಧ್ಯೆ ಲಂಕೆಯ ರಾವಣನೊಂದಿಗೆ ಭಯಂಕರ ಯುದ್ಧ. ಹೀಗೆ ಎಲ್ಲದರಿಂದ ಬಳಲಿದ್ದ ಶ್ರೀರಾಮ ತನ್ನ ಬಿಡಾರದಲ್ಲಿ ಚಿಂತಾಕ್ರಾಂತನಾಗಿ ಕುಳಿತಿದ್ದ. ಕೂಡಲೇ ಅವನು ಅಯೋಧ್ಯೆಗೆ ಹೋಗಬೇಕಾಗಿತ್ತು. ವನವಾಸ ಮುಗಿದ ಮರುದಿನ ನೀನು ಅಯೋಧ್ಯೆಯಲ್ಲಿ ಇರದೇ ಹೋದರೆ ತನ್ನನ್ನು ತಾನು ಬಲಿ ಕೊಡುವುದಾಗಿ ಭರತ ಹೇಳಿದ್ದ. ಭರತನ ಈ ಮಾತುಗಳು ರಾಮನ ಕಿವಿಯಲ್ಲಿ ಜೇಂಕರಿಸುತ್ತಿತ್ತು. ಹೀಗಾಗಿ ಕೂಡಲೇ ಅಯೋಧ್ಯೆಗೆ ತಲುಪಲೇಬೇಕಿತ್ತು ರಾಮ. ಆಗ ರಾವಣನ ಸಹೋದರ ವಿಭೀಷಣ ರಾಮನಿಗೆ ಪುಷ್ಪಕ ವಿಮಾನ ನೀಡ್ತಾನೆ. ರಾಮ, ನೀನು ಮನೋವೇಗದಲ್ಲಿ ಅಯೋಧ್ಯೆ ತಲುಪಬಹುದು ಅಂತ ಶ್ರೀರಾಮನಿಗೆ ಪುಷ್ಪಕ ವಿಮಾನವನ್ನ ಉಡುಗೊರೆಯಾಗಿ ನೀಡ್ತಾನೆ. ಬಳಿಕ ಶ್ರೀರಾಮ ಸುಮಾರು ಮೂವತ್ಮೂರು ಕೋಟಿ ವಾನರರ ಜೊತೆ ಪುಷ್ಪಕ ವಿಮಾನ ಹತ್ತಿ ಅಯೋಧ್ಯೆಗೆ ಮರಳುತ್ತಾನೆ. ಸ್ನೇಹಿತರೆ, ಲಂಕಾಧೀಶ ರಾವಣ ದಂಡು ಮನೋರ ಎಂಬ ಹೆಸರಿನ ಪುಷ್ಪಕ ವಿಮಾನ ಹೊಂದಿದ್ದ ಅಂತ ಹೇಳಲಾಗಿದೆ. ಆ ವಿಮಾನ ಮಯೂರ ಅಂದರೆ ನವಿಲಿನ ಆಕಾರದಲ್ಲಿತ್ತು. ಅಷ್ಟಕ್ಕೂ ಈ ವಿಮಾನ ರಾವಣನ ಕೈಗೆ ಸಿಕ್ಕಿದ್ದೇ ಒಂದು ರೋಚಕ ಕಥೆ. ರಾವಣನ ತಂದೆ ವಿಶ್ವಶ್ರವ ಬ್ರಾಹ್ಮಣ ಋಷಿಯಾಗಿದ್ದ. ಈತ ಪುಲಸ್ತ್ಯನ ಮಗನಾಗಿದ್ದ. ಈ ವಿಶ್ವಶ್ರವನಿಗೆ ಇಬ್ಬರು ಹೆಂಡತಿಯರಿದ್ದು, ಮೊದಲ ಪತ್ನಿಯ ಹೆಸರು ವರವರ್ಣಿನಿ, ಇನ್ನು ಎರಡನೇ ಪತ್ನಿ ಕೈಕಸಿ. ಈ ಕೈಕಸಿ ರಾಕ್ಷಸಿಯಾಗಿದ್ದವಳು. ಆತ ತಪಸ್ಸಿಗೆ ಕುಳಿತಾಗ ಆತನ ಸೇವೆ ಮಾಡಿ ಅವನೊಂದಿಗೆ ಮದುವೆಯಾಗ್ತಾಳೆ. ಇವಳಿಗೆ ರಾವಣ, ಕುಂಭಕರ್ಣ, ವಿಭೀಷಣ ಮತ್ತು ಶೂರ್ಪನಖ ಅನ್ನೋ ನಾಲ್ವರು ಮಕ್ಕಳು ಹುಟ್ಟುತ್ತಾರೆ. ಇನ್ನು ವಿಶ್ವಶ್ರವಸನ ಮೊದಲ ಪತ್ನಿಯಾಗಿದ್ದ ವರವರ್ಣಿಗೆ ಕುಬೇರ ಎಂಬ ಮಗ ಹುಟ್ಟುತ್ತಾನೆ. ಆದರೆ ಕುಬೇರ ಹುಟ್ಟಿನಿಂದಲೇ ಕುಬ್ಜನಾಗಿರ್ತಾನೆ. ಈ ಕುಬೇರ ಸ್ವರ್ಣ ಲಂಕೆಯನ್ನ ಆಳುತ್ತಿರ್ತಾನೆ. ಆದರೆ ಮುಂದೆ ಈ ರಾವಣ ಕುಬೇರನಿಂದ ಲಂಕೆಯನ್ನ ಬಲವಂತವಾಗಿ ಕಿತ್ತುಕೊಳ್ತಾನೆ. ಜೊತೆಗೆ ವಿಶ್ವಕರ್ಮ ನಿರ್ಮಿಸಿದ್ದ ಈ ಪುಷ್ಪಕ ವಿಮಾನವನ್ನು ಕಸಿದುಕೊಳ್ತಾನೆ.
ಹಾಗೆ ನೋಡಿದ್ರೆ ಈ ಪುಷ್ಪಕ ವಿಮಾನವನ್ನ ವಿಶ್ವಕರ್ಮ ಬ್ರಹ್ಮನಿಗಾಗಿ ಮಾಡಿದ್ದ. ಆದರೆ ನಂತರ ಬ್ರಹ್ಮದೇವನು ಇದನ್ನ ಕುಬೇರನಿಗೆ ಉಡುಗೊರೆಯಾಗಿ ನೀಡಿದ್ದ. ಯುದ್ಧ ಸಾರಿ ಲಂಕೆ ಗೆದ್ದ ರಾವಣ ಪುಷ್ಪಕ ವಿಮಾನವನ್ನು ಕಸಿದುಕೊಳ್ತಾನೆ. ಆದರೆ ಲಂಕಾ ನಗರವನ್ನು ಪುಷ್ಪಕ ವಿಮಾನವನ್ನು ಎರಡನ್ನೂ ಕಳೆದುಕೊಂಡ ಕುಬೇರನಿಗೆ ಮಹೇಶ್ವರ ಬೇರೆ ಜವಾಬ್ದಾರಿಗಳನ್ನು ಒಪ್ಪಿಸ್ತಾನೆ. ಆತನನ್ನ ಉತ್ತರ ದಿಕ್ಕಿಗೆ ಅಧಿಪತಿಯನ್ನಾಗಿ ಮಾಡಿದ್ದರಂತೆ. ಅದಕ್ಕಾಗಿ ಉತ್ತರ ದಿಕ್ಕು ಅಂದ್ರೆ ಇಂದಿಗೂ ಧನ ಸಂಪತ್ತಿಗೆ ನಿಲಯವೆಂದು ಹೇಳ್ತಾರೆ. ಇನ್ನು ರಾಮ ಅಯೋಧ್ಯೆಯನ್ನ ತಲುಪಿದ ನಂತರ ಅವನು ಪುಷ್ಪಕ ವಿಮಾನವನ್ನ ಅದರ ಮೂಲ ಮಾಲೀಕ ಕುಬೇರನಿಗೆ ಹಿಂದಿರುಗಿಸುತ್ತಾನೆ. ನಿನ್ನ ಪ್ರಭುವಾದ ಕುಬೇರನಿಗೆ ಸಾರಿಗೆಯಾಗಿ ಸೇವೆ ಮಾಡು, ನಾನು ನಿಮಗೆ ಹೊರಡಲು ಅನುಮತಿ ನೀಡುತ್ತೇನೆ ಅಂತ ರಾಮನಿಂದ ಅನುಮತಿಸಲ್ಪಟ್ಟ ಆ ಪುಷ್ಪಕ ವಿಮಾನ ಉತ್ತರ ದಿಕ್ಕಿನ ಕಡೆಗೆ ಸಾಗಿತು. ಅಲ್ಲಿ ಸಂಪತ್ತಿನ ಅಧಿಪತಿಯಾದ ಕುಬೇರನ ನಿವಾಸವನ್ನು ತಲುಪಿತು. ಇನ್ನು ಪುಷ್ಪಕ ವಿಮಾನ ಸಾಕಷ್ಟು ವಿಶಿಷ್ಟತೆಗಳಿಂದ ಕೂಡಿತ್ತೆಂದು ಹೇಳ್ತಾರೆ. ಎತ್ತರದ ವಿಮಾನವನ್ನ ವಜ್ರ ವೈಡೂರ್ಯಗಳಿಂದ ಸಿಂಗರಿಸಲಾಗಿತ್ತಂತೆ. ಈ ಪುಷ್ಪಕ ವಿಮಾನ ಒಳಗಡೆಯೇ ಉದ್ಯಾನವನವನ್ನು ಹೊಂದಿತ್ತು. ಚಿತ್ತಾರಗಳಿಂದ ಕೂಡಿದ ಆಸನ, ಗೋಡೆ ಮತ್ತು ನೆಲಹಾಸು. ಮುಖ್ಯವಾಗಿ ಏನಂದ್ರೆ ಈ ವಿಮಾನದಲ್ಲಿ ಎಷ್ಟೋ ಜನ ಕುಳಿತಿದ್ರೂ ಅದು ಹಿಗ್ಗಿ ಮತ್ತೂ ಒಬ್ಬ ಕೂರುವಷ್ಟು ಜಾಗ ಉತ್ಪತ್ತಿಯಾಗ್ತಿತ್ತು. ಅಲ್ಲದೆ ಈ ವಿಮಾನವನ್ನ ಮಡಿಸಲು ಕೂಡ ಬರುತ್ತಿತ್ತಂತೆ. ಜೊತೆಗೆ ಎಲ್ಲ ಋತುಗಳಿಗೂ ತಕ್ಕಂತೆ ಈ ವಿಮಾನವನ್ನ ತಯಾರಿಸಲಾಗಿತ್ತು. ಹಗಲು ರಾತ್ರಿ ಯಾವ ಹೊತ್ತಲ್ಲಾದರೂ ಸಾಗಬಲ್ಲದಾಗಿದ್ದ ಈ ಪುಷ್ಪಕ ವಿಮಾನ ಚಲಿಸುವ ಸಾಮರ್ಥ್ಯ ಮತ್ತು ತಾಂತ್ರಿಕ ದೃಷ್ಟಿಯಿಂದಲೂ ಇಂದಿನ ವಿಮಾನದಲ್ಲಿ ಲಭ್ಯವಿಲ್ಲದ ಹಲವು ವೈಶಿಷ್ಟ್ಯಗಳನ್ನು ಹೊಂದಿತ್ತು. ಈ ಪುಷ್ಪಕ ವಿಮಾನದ ಪೈಲಟ್ ಅಂದ್ರೆ ಚಾಲಕನ ಮನಸ್ಸು ಅರಿತು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುತ್ತಿತ್ತಂತೆ. ಅದನ್ನ ವಾಲ್ಮೀಕಿಗಳು ತತ್ ಪುಷ್ಪಕಂ ಕಾಮಗಮನಂ ವಿಮಾನಂ ಅಂತ ಹೇಳಿದ್ದಾರೆ. ಇದೇ ಶಕ್ತಿಯಿಂದಲೇ ಪುಷ್ಪಕ ವಿಮಾನ ಅಯೋಧ್ಯೆಯಿಂದ ಕುಬೇರನ ಬಳಿಗೆ ವಾಪಸ್ ಹೋಗಿತ್ತು. ಆದರೆ ಇಷ್ಟು ದೊಡ್ಡ ವಿಮಾನ ದಂಡಕಾರಣ್ಯದಲ್ಲಿ ಲ್ಯಾಂಡ್ ಆಗಲು ಸಾಧ್ಯವೇ ಇಲ್ಲ. ಇದೇ ಕಾರಣ ಸೀತೆಯನ್ನ ಅಪಹರಿಸುವ ವೇಳೆ ರಾವಣ ಈ ಪುಷ್ಪಕ ವಿಮಾನ ಬಳಸಲಿಲ್ಲ ಅಂತ ಊಹಿಸಲಾಗಿದೆ. ಆದರೂ ಅವನು ಸೀತೆಯನ್ನ ಅಪಹರಿಸಲು ಆಕಾಶ ಮಾರ್ಗವಾಗೇ ಬಂದಿದ್ದ ಮತ್ತು ಅದೇ ಮಾರ್ಗದಲ್ಲೇ ಸೀತೆಯನ್ನ ಕರೆದೊಯ್ದಿದ್ದ. ಹಾಗಾದರೆ ರಾವಣನಿಗೆ ಹಾರುವ ಕಲ್ಪನೆ ಅಥವಾ ಅವನ ಬಳಿ ಹಾರುವ ಯಂತ್ರಗಳು ಇದ್ದಿರಬಹುದು ಅಂತ ಊಹಿಸಲಾಗಿದೆ. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಶ್ರೀಲಂಕಾ ತನ್ನ ವೈಮಾನಿಕ ಗತಕಾಲದ ಬಗ್ಗೆ ವಿವರವಾದ ವೈಜ್ಞಾನಿಕ ಸಂಶೋಧನೆ ನಡೆಸಲು ಮುಂದಾಗಿದೆ. ರಾವಣ ಬಳಸುತ್ತಿದ್ದ ವಿಮಾನ ಅದರ ತಾಂತ್ರಿಕ ವೈಶಿಷ್ಟ್ಯಗಳ ಬಗ್ಗೆ ಅಧ್ಯಯನ ನಡೆಸಲು ಶ್ರೀಲಂಕಾ ಸರ್ಕಾರ ಮುಂದಾಗಿದ್ದು, ಇದಕ್ಕಾಗಿ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಸರ್ಕಾರ ಕೊಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಶುರುವಾಗಿರುವ ಈ ಸಂಶೋಧನೆಗೆ ಕೈ ಜೋಡಿಸುವಂತೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀಲಂಕಾ ಭಾರತಕ್ಕೂ ಆಹ್ವಾನಿಸಿತ್ತು. ಸದ್ಯ ಈ ಸಂಶೋಧನೆ ಮುಂದುವರೆದಿದೆ. ಈ ಮೂಲಕ ಸಿಂಹಳೀಯರು ತಮ್ಮ ಪ್ರಾಚೀನ ವೈಭವವನ್ನು ಮರಳಿ ಪಡೆಯಲು ಬಯಸಿದ್ದಾರೆ.
ಯಾಕಂದ್ರೆ ಇವತ್ತಿಗೂ ಕೂಡ ಅನೇಕ ಶ್ರೀಲಂಕನ್ನರು ರಾಜ ರಾವಣ ವಿಶ್ವದ ಮೊದಲ ಅನುಭವಿ ಮತ್ತು ಶ್ರೇಷ್ಠ ಪೈಲಟ್ ಅಂತ ನಂಬುತ್ತಾರೆ. ಜೊತೆಗೆ ಆ ದಿನಗಳಲ್ಲೇ ಈ ದ್ವೀಪ ರಾಷ್ಟ್ರವು ವಿಮಾನಗಳು ಮತ್ತು ವಿಮಾನ ನಿಲ್ದಾಣವನ್ನ ಹೊಂದಿತ್ತು ಎಂದು ನಂಬಿದ್ದಾರೆ. ಈ ದ್ವೀಪದಲ್ಲೇ ಪುಷ್ಪಕ ವಿಮಾನದ ನಿಲ್ದಾಣವೂ ಇತ್ತು ಅಂತ ಅವರು ವಿಶ್ವಾಸ ಪಡ್ತಾರೆ. ಆದರೆ ಇದಕ್ಕೆ ಯಾವುದೇ ವೈಜ್ಞಾನಿಕ ಬೆಂಬಲವಿಲ್ಲದ ಕಾರಣ ವಿಶ್ವಮಾನ್ಯ ಸಿಗುತ್ತಿಲ್ಲ. ಹೀಗಾಗಿ ಪೌರಾಣಿಕ ನಂಬಿಕೆಗಳು ಎಂಬ ವಾದ ತಳ್ಳಿಹಾಕಿ ತಮ್ಮದೇ ಆದ ವೈಜ್ಞಾನಿಕ ಸಂಶೋಧನೆಗೆ ಇದೀಗ ಶ್ರೀಲಂಕಾ ಮುಂದಾಗಿದೆ. ಶ್ರೀಲಂಕನ್ನರ ಪ್ರಕಾರ ರಾವಣ ಎಂಬುದು ಹೆಮ್ಮೆಯ ವಿಷಯ. ರಾವಣನನ್ನ ಅವರು ವಿದ್ವಾಂಸ ಮತ್ತು ದಯೆ ಹೊಂದಿದ ಆಡಳಿತಗಾರ ಎಂದು ಶ್ಲಾಘಿಸ್ತಾರೆ. ರಾವಣ ಸೀತೆಯನ್ನ ಅಪಹರಿಸಿದ್ದ ಎಂಬ ಅಂಶವನ್ನ ಅವರು ಒಪ್ಪೋದೇ ಇಲ್ಲ ಮತ್ತು ರಾವಣ ಶ್ರೇಷ್ಠ ಬ್ರಾಹ್ಮಣನಾಗಿದ್ದ ಅಂತ ಭಾವಿಸ್ತಾರೆ. ಹೀಗಾಗಿ ಶ್ರೀಲಂಕಾ ತನ್ನ ಮೊದಲ ಸ್ಯಾಟಲೈಟ್ಗೆ ರಾವಣ ಒನ್ ಅಂತ ಹೆಸರಿಟ್ಟಿತ್ತು. ಕೋವಿಡ್ನಿಂದಾಗಿ ಎರಡ್ ಸಾವಿರದ ಇಪ್ಪತ್ತೊಂದರ ಮಧ್ಯೆ ಸಂಶೋಧನೆ ನಿಲ್ಲಿಸಲಾಗಿತ್ತು. ಆದರೆ ಇದೀಗ ಅದು ಮತ್ತೆ ಮುಂದುವರೆದಿದೆ. ದೇಶದ ಗತಕಾಲದ ವಿಮಾನಯಾನದ ಕುರುಹುಗಳನ್ನ ದ್ವೀಪದಾದ್ಯಂತ ಹುಡುಕಾಡುತ್ತಾ ತಿರುಗಾಡುತ್ತಿರುವ ಶ್ರೀಲಂಕಾ ರಾವಣ ಕೇವಲ ಪೌರಾಣಿಕ ವ್ಯಕ್ತಿಯಾಗಿರಲಿಲ್ಲ, ಅವನು ರಾಜರಲ್ಲಿ ಶ್ರೇಷ್ಠ ರಾಜನಾಗಿದ್ದ ಮತ್ತು ರಾವಣ ನಿಜವಾಗಿಯೂ ವಿಮಾನ ಮತ್ತು ವಿಮಾನ ನಿಲ್ದಾಣಗಳನ್ನು ಹೊಂದಿದ್ದ. ಅವು ಈಗಿನಂತೆ ಇರದೇ ಇರಬಹುದು, ಆದರೆ ನಿಸ್ಸಂಶಯವಾಗಿ ಪ್ರಾಚೀನ ಕಾಲದವರು ಈ ತಂತ್ರಜ್ಞಾನವನ್ನಂತೂ ಹೊಂದಿದ್ರು. ಹೀಗಾಗಿ ನಾವು ಸಂಶೋಧನೆ ನಡೆಸುವ ಅಗತ್ಯವಿದೆ ಅಂತ ಪ್ರತಿಪಾದಿಸುತ್ತೆ. ಸ್ನೇಹಿತರೆ, ಋಗ್ವೇದದಲ್ಲಿ ಒಂದು ಮಾತು ಬರುತ್ತೆ. ಕೃಷ್ಣಂ ನಿಯನಾಂ ಹರಯಃ ಸುಪರ್ಣ ಅಪೋವಸಾನ ದಿವ ಮುತ್ಪತಂತಿ ತ ಆವವೃತನ್ ಸಾಧನಾದೃತ ಸ್ಯಾದಿತ್ ಘೃತೇನ ಪೃಥಿವಿ ವಿಯುಧ್ಯತ ಸಾಮನೆ ತದು ದಕಮುಚ್ಯತೈವ ಚಾಹಭಿಃ ಭೂಮಿ ಪರ್ಜನ್ಯ ಜಿನ್ವಂತಿ ದಿವಂ ಜಿನ್ವಂತ್ಯ ಅಗ್ನಯಃ ಎಂದು ವಿವರಿಸುತ್ತೆ. ಅಂದ್ರೆ ಕತ್ತಲೆಯ ಹಾದಿಯಲ್ಲಿ ಚಿನ್ನದ ಬಣ್ಣದ ಪಕ್ಷಿಗಳು ಮೇಲಕ್ಕೆ ಹಾರುತ್ತಿವೆ. ಅವು ಸ್ವರ್ಗದವರೆಗೂ ಹಾರಬಲ್ಲವು. ಅವುಗಳ ರೆಕ್ಕೆಗಳು ನೀರಿನಿಂದ ತುಂಬಿ ಹೋಗಿವೆ. ಸತ್ಯದ ಸ್ಥಾನದಿಂದ ಅಂದ್ರೆ ಮಳೆಯಾಗಿ ಇಲ್ಲಿಗೆ ಬಂದಿವೆ. ಈಗ ತುಪ್ಪದಿಂದ ಭೂಮಿ ಎಲ್ಲ ತೇವವಾಗಿದೆ. ಇನ್ನೂ ಅದಕ್ಕೆ ಒಂದು ಚಕ್ರವಿದೆ, ಹನ್ನೆರಡು ಭಾಗಗಳನ್ನು ಹೊಂದಿದೆ. ಅದರಲ್ಲಿ ಮುನ್ನೂರ ಅರವತ್ತು ಕಡ್ಡಿಗಳನ್ನು ಜೋಡಿಸಲಾಗಿದೆ ಅಂತ ಕೃಷ್ಣ ಅವತಾರದ ಬಗ್ಗೆ ಈ ಮಾತು ಬರುತ್ತೆ. ಆದರೆ ದಯಾನಂದ ಸರಸ್ವತಿಯವರು ಈ ಶ್ಲೋಕಗಳನ್ನು ಹೀಗೆ ಅರ್ಥೈಸಿದ್ದಾರೆ. ಬೆಂಕಿ ಮತ್ತು ನೀರನ್ನು ಬಳಸಿಕೊಂಡು ಕ್ರಾಫ್ಟ್ನೊಂದಿಗೆ ವೇಗವಾಗಿ ಬಾಹ್ಯಾಕಾಶಕ್ಕೆ ಜಿಗಿಯುವುದು, ಹನ್ನೆರಡು ಸ್ತಂಭಗಳು ಅಂದರೆ ಕಂಬಗಳು, ಒಂದು ಚಕ್ರ, ಮೂರು ಯಂತ್ರಗಳು, ಮುನ್ನೂರು ಪಿವೋಟ್ಗಳು ಮತ್ತು ಅರವತ್ತು ಉಪಕರಣಗಳನ್ನು ಒಳಗೊಂಡಿರುವ ವಿಮಾನ ಅಂತ ಉಲ್ಲೇಖಿಸಿದ್ದಾರೆ. ಹೀಗಾಗಿ ಸಾವಿರಾರು ವರ್ಷಗಳ ಹಿಂದೆ ವಿಮಾನಗಳು ಇದ್ದುವು ಮತ್ತು ಪುಷ್ಪಕ ವಿಮಾನಗಳು ಕೂಡ ಇದ್ದುವು ಅಂತ ಇದರಿಂದ ಖಚಿತವಾಗಿ ನಂಬಬಹುದು. ಇನ್ನು ದಯಾನಂದ ಸರಸ್ವತಿಯವರ ಇದೇ ಮಾತಿನಿಂದ ಉತ್ತೇಜನಗೊಂಡು ರೈಟ್ ಬ್ರದರ್ಸ್ ಆಧುನಿಕ ವಿಮಾನ ಕಂಡುಹಿಡಿದ್ರು ಅಂತ ಕೆಲವರು ಹೇಳ್ತಾರೆ. ಆದರೆ ಆ ಬಗ್ಗೆ ಚರ್ಚೆ ಅಪ್ರಸ್ತುತ.
ಇವತ್ತಿಗೂ ಈ ರಾವಣನ ಪುಷ್ಪಕ ವಿಮಾನದ ಬಗ್ಗೆ ಕುತೂಹಲ ಹಾಗೇ ಉಳ್ಕೊಂಡಿದೆ. ಹೀಗಾಗಿ ಸಿಂಹಿಣಿಯರ ಸಂಶೋಧನೆಗೆ ಯಶಸ್ಸು ಸಿಗಲಿ, ಪುಷ್ಪಕ ವಿಮಾನದ ಬಗ್ಗೆ ಮತ್ತಷ್ಟು ಸತ್ಯಗಳು ಹೊರಗೆ ಬರಲಿ. ನಿಜಕ್ಕೂ ನಮ್ಮ ಸನಾತನ ಧರ್ಮದಲ್ಲಿ, ಸನಾತನ ಪೌರಾಣಿಕ ಕಥೆಗಳಲ್ಲಿ ನಾವು ಇಂದಿಗೂ ಜೀವಿಸುತ್ತಿರೋದು ನಮ್ಮ ಏಳೇಳು ಜನ್ಮದ ಪುಣ್ಯವಲ್ಲದೆ ಮತ್ತೇನೂ ಅಲ್ಲ. ಇಡೀ ಜಗತ್ತಿಗೆ ಗುರುವಾಗಿ ನಿಂತಿರುವ ಭಾರತ ಪುಣ್ಯಭೂಮಿ, ದಿವ್ಯಭೂಮಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇವಿಷ್ಟು ಪುಷ್ಪಕ ವಿಮಾನದ ಬಗ್ಗೆ ಜಗತ್ತಿಗೂ ತಿಳಿಯಲಿ ಅಂತ ಒಂದು ಸಣ್ಣದಾದ ಮಾಹಿತಿ ಅಷ್ಟೇ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.